ಹಾಯ್, ಹಲೋ, ನಮಸ್ತೆ, welcome to my show and this is MCVJ Kousalya and welcome to my channel. So ಹಾಗೆ ಎಲ್ಲ ಆನೆಗಳ ಬಗ್ಗೆ ತಿಳ್ಕೊಳ್ಳುವಂಥ ಕುತೂಹಲವನ್ನು ಹೊಂದಿರುವಂಥ ನಮ್ಮ ಎಲ್ಲ ಪ್ರಾಣಿ ಪ್ರಿಯರಿಗೆ ನಿಜವಾಗ್ಲೂ ಇದು ಸಂತೋಷದ ಸುದ್ದಿ. ಯಾಕೆ ಅಂತಂದರೆ ದಸರಾ ಅಂತ ಸ್ಟಾರ್ಟ್ ಆಗ್ತಾ ಇದ್ದರೆ ನಮ್ಮ ಆನೆಗಳು ಯಾವ್ಯಾವ್ದು ಸೆಲೆಕ್ಟ್ ಆಗ್ತಾ ಇದೆ ಮತ್ತು ಇನ್ನು ಆನೆಗಳು ಯಾವೆಲ್ಲ ಮೈಸೂರಿಗೆ ಬರ್ತವೆ, ಇದನ್ನು ತಿಳ್ಕೊಳ್ಬೇಕು ಅಂತ ಕಾತುರದಿಂದ ಕಾಯ್ತಾ ಇದ್ದೀರಾ. ಅಷ್ಟೇ ಕುತೂಹಲ ನನಗೂ ಇದೆ. ಬನ್ನಿ, ಇದ್ರ ಬಗ್ಗೆ ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಅರಣ್ಯ ಇಲಾಖೆಯ DCF ಆದಂಥ ಶ್ರೀಯುತ ಶರಣಬಸಪ್ಪ ಸರ್ ಇದ್ದಾರೆ, ಅವ್ರ ಹತ್ರ ಕೇಳೋಣ. ಸರ್ ನಮಸ್ತೆ.
ಹಾಂ, ನಮಸ್ತೆ.
ಸರ್, ಮೈಸೂರಿನಲ್ಲಿ ದಸರಾ ಅಂತ ಸ್ಟಾರ್ಟ್ ಆದರೆ ಅಲ್ಲಿಗೆ ನಮ್ಮ ಆನೆಗಳಿಂದ ಸ್ಟಾರ್ಟ್ ಆಗುತ್ತೆ ಅನ್ನುವಂಥದ್ದು. ಸೊ ಹೇಳಿ ಸರ್, ಈ ಬಾರಿ ಯಾವ ರೀತಿ ಈ ಒಂದು ಆನೆಗಳನ್ನು ಸೆಲೆಕ್ಟ್ ಮಾಡುವಂಥ ಪ್ರೊಸೀಜರ್ ನಡೀತಾ ಇದೆ?
ಅದೇ ಈ ಸರಿ ಸ್ವಲ್ಪ ನಾವು ಒಂದು ತಿಂಗಳು ಅರ್ಲಿನೇ ನಾವು ಆನೆಗಳನ್ನ ಸೆಲೆಕ್ಷನ್ ಮಾಡೋಕ್ಕೆ ಇದು ಮಾಡಿದ್ವಿ.
ಹ್ಞೂ
ಎಲ್ಲ ಕೆಲವು ಬಾರಿ 2 ಇಯರ್ಸ್ ಬ್ಯಾಕ್ ಒಂದ್ಸರಿ ಏನೋ ಒಂದು ಫಿಮೇಲ್ ಎಲಿಫೆಂಟ್ ಪ್ರೆಗ್ನೆಂಟಾಗಿ ಇಲ್ಲೇ ಮರಿ ಹಾಕಿದ್ದು ಅನ್ನೋ ದೃಷ್ಟಿಯಿಂದ ನಮ್ಮ ಮುಖ್ಯ ಅರಣ್ಯ ವನ್ಯಜೀವಿ ಮುಖ್ಯ ಅರಣ್ಯ ಸಂರಕ್ಷಣಾ ಪ್ರಧಾನ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿಗಳು ಮತ್ತು ನಮ್ಮ ಅರಣ್ಯ ಸಂರಕ್ಷಣಾಧಿಕಾರಿಗಳ ನಿರ್ದೇಶನದ ಮೇರೆಗೆ ನಾವು ಈಗ ಇಲ್ಲಿ ಎಕ್ಸಿಸ್ಟಿಂಗ್ ಇರುವ ನಮ್ಮ ಕ್ಯಾಂಪ್, ಎಲಿಫೆಂಟ್ ಕ್ಯಾಂಪ್ಗಳಿಗೆ, ಆನೆ ಶಿಬಿರಗಳಿಗೆ ಭೇಟಿ ನೀಡಿ ವಲಯದ ಅರಣ್ಯಾಧಿಕಾರಿ ಮತ್ತು ಪಶುವೈದ್ಯಾಧಿಕಾರಿಗಳು ಮತ್ತು ಆ ಸಣ್ಣ ಆನೆ ಕ್ಯಾಂಪ್ನಲ್ಲಿರುವ ಅಧಿಕಾರಿಗಳು ಮತ್ತು ಪಶುವೈದ್ಯಾಧಿಕಾರಿಗಳ ಜೊತೆ ಭೇಟಿ ಮಾಡಿ ಈಗಾಗಲೇ ನಾವು 3-4 ಕ್ಯಾಂಪ್ಗೆ ವಿಸಿಟ್ ಮಾಡಿ ಆಲ್ರೆಡಿ ಪ್ರಿಲಿಮಿನರಿ ಸೆಲೆಕ್ಟ್ ಇದು ಮಾಡಿದ್ದೀವಿ, ನೋಡ್ಕೊಂಡು ಬಂದಿದ್ದೀವಿ.
ಹ್ಞೂ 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 ಹ್ಞೂ
ಅದನ್ನು ನಮ್ಮ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿಯವರ ಒಂದು ಹಂತದಲ್ಲಿ ಮತ್ತೆ ಇನ್ನೊಂದು ಅಂತ ಭೇಟಿ ನೀಡಿ ಫೈನಲ್ ಮಾಡಲಿಕ್ಕೆ ಪ್ರೋಸೆಸ್ ಅಲ್ಲದಿದೆ.
ಹ್ಞೂ ಹ್ಞೂ ಓಕೆ ಸರ್, ಇನ್ನೀಗ ಆಲ್ರೆಡಿ ನೀವು 3-4 ಕ್ಯಾಂಪ್ಗಳನ್ನು ವಿಸಿಟ್ ಮಾಡಿದ್ದೀರಾ ಸೆಲೆಕ್ಷನ್ಗೆ ಅಂತ ಹೇಳಿದ್ರಿ. ಯಾವ ಯಾವ ಕ್ಯಾಂಪ್ಗಳಿಗೆ ಈಗ ಆಲ್ರೆಡಿ ಹೋಗಿದ್ದೀರಾ ಸರ್, ಅಂದರೆ ಸೆಲೆಕ್ಷನ್ ಪ್ರೊಸೀಜರ್ಗೆ?
ಈಗ ಅಲ್ಲಿ ಮೊದಲನೇದಾಗಿ ನಾವು 13ನೇ ತಾರೀಕು, ಇದು ಲಾಸ್ಟ್ ಕಳೆದ ಮಂತ್ ಜೂನ್ 13ನೇ ತಾರೀಕು ರಾಮಾಪುರ ಅಂತ ಬಂಡೀಪುರ ಹುಲಿ ಸಂರಕ್ಷಿತ ಪ್ರದೇಶದಲ್ಲಿರುವ ಕ್ಯಾಂಪ್ಗೆ ಭೇಟಿ ನೀಡಿದ್ವಿ.
ಹ್ಞೂ ಹ್ಞೂ
ಅಲ್ಲಿ ಒಂದು ಸುಮಾರು 3-4 ಆನೆಗಳನ್ನು ದಸರಾಕ್ಕೆ ಅರ್ಹತೆ ಇರುವಂಥ ಆನೆಗಳನ್ನು ನೋಡಿದ್ದೀವಿ. ಅಲ್ಲಿ ಆನೆಗಳದ್ದು ಫೀಮೇಲ್ ಎಲಿಫೆಂಟ್ಸ್ಗಳ ಬಗ್ಗೆ ಮತ್ತು ಅದರದ್ದು ಹೆಲ್ತ್ ಬಗ್ಗೆ ನಾವು ಡಾಕ್ಟರ್ಸ್ ಹತ್ರ ಚೆಕಪ್ ಮಾಡಲಿಕ್ಕೆ, ರಿಪೋರ್ಟ್ ಕೊಡಲಿಕ್ಕೆ ಕೇಳಿದ್ದೀವಿ.
ಹ್ಞೂ
ಅಂದರೆ ಅದು ಪ್ರೆಗ್ನೆನ್ಸಿ ಇಲ್ಲದೆ ಇರೋದ್ರ ಬಗ್ಗೆ ಮತ್ತು ಅವು ಈ ಇದು ಏನು ಇದಕ್ಕೆ ಗಲಭೆಗೆ ಮತ್ತು ಸೌಂಡ್ಗೆ ಏನೋ ಬೆದರದೇ ಇರೋಂಥ ರೀತಿಗೆ ನಾವು ಪಟಾಕಿನೆಲ್ಲ ಸಿಡಿಸಿ ಅದಕ್ಕೆ ಏನೋ ಬೆದರದೇ ಇರೋಂಥದ್ದನ್ನು ನಾವು ನೋಡ್ಕೊಂಡು ಬಂದಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ಅದನ್ನು ಇನ್ನೂ ವರದಿ ಬರಬೇಕಾಗಿದೆ. ಡಾಕ್ಟರ್ ವಾಸಿಮ್ ಅಂತ ಪಶುವೈದ್ಯಾಧಿಕಾರಿಗಳ ಹತ್ರ ಅವರು ರಿಪೋರ್ಟ್ ಬರಬೇಕಾಗಿದೆ.
ಓಕೆ. ಹ್ಞೂ
ನಂತರ 14ನೇ ತಾರೀಕು ನಾವು ನಾಗರಹೊಳೆ, ದೊಡ್ಡರ್ವೆ ಮತ್ತು ಮತ್ತಿಗೋಡು ಆನೆ ಶಿಬಿರಗಳಿಗೆ ಭೇಟಿ ನೀಡಿ ಅಲ್ಲೂ ಸಹ ಲಾಸ್ಟ್ ಕೆಲವು ಕೆಲವು ಕಳೆದ ಬಾರಿ ಬಂದಿದ್ದ ಆನೆಗಳು ಮತ್ತು ಇನ್ನೂ ಕೆಲವು ಆನೆಗಳು ಯಾರು ತಯಾರಾಗಿ ಟ್ರೈನ್ ಆಗಿರೋಂಥದ್ದು ಅಂಥ ಆನೆಗಳನ್ನೆಲ್ಲ ನೋಡ್ಕೊಂಡು ಬಂದಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ನಂತರ ಇನ್ನೊಂದು ದಿನ ನಾವು ಇದಕ್ಕೋಗಿದ್ವಿ ದುಬಾರೆಯಲ್ಲಿ, ದುಬಾರೆ ಮಡಿಕೇರಿ ವಿಭಾಗದ ದುಬಾರೆ ಎಲಿಫೆಂಟ್ ಕ್ಯಾಂಪು ಮತ್ತು ಇದು ಒಂದು ಡ್ಯಾಮ್ ಇದೆ ನೋಡಿ, ಇದು ಹಾರಂಗಿ ಡ್ಯಾಮ್.
ಹ್ಞೂ
ಹಾರಂಗಿ ಡ್ಯಾಮ್ ಹತ್ರ ಒಂದು ಶಿಬಿರ ಇದೆ, ಆನೆ ಶಿಬಿರ.
ಹ್ಞೂ
ಅಲ್ಲೆಲ್ಲ ಹೋಗಿ ಹೊರ ಇರುವ ಆನೆಗಳ ಬಗ್ಗೆ ಮಾಹಿತಿ ಪಡ್ಕೊಂಡು ಬಂದಿದ್ದೀವಿ. ಅಲ್ಲೂ ಸಹ ನಮ್ಮ ಡಾಕ್ಟರ್ಸ್ ಹತ್ರ ಫಿಮೇಲ್ ಎಲಿಫೆಂಟ್ಸ್ ಬಗ್ಗೆ, ಪ್ರೆಗ್ನೆನ್ಸಿ ಇರೋದ್ರ ಬಗ್ಗೆ, ಇಲ್ಲದೇ ಇರೋದ್ರ ಬಗ್ಗೆ ಮತ್ತು ಮಸ್ತಿರೋದ್ರ ಬಗ್ಗೆ, ಕೆಲವು ಆನೆಗಳು ಮಸ್ತಿದ್ರೆ ಅದನ್ನು ಎಷ್ಟೇ ಚೆನ್ನಾಗಿದ್ರೂ ಸಹ ಮಸ್ತಿದ್ದರೆ ತುಂಬ ಡೇಂಜರಸ್ ಅಂತ ಸಂದರ್ಭ ಇದ್ದರೆ ಅವ್ನು ತಗೊಳ್ಳೋದಿಲ್ಲ.
ಹ್ಞೂ ಹ್ಞೂ
ಅದನ್ನೆಲ್ಲ ಈಗ ಪ್ರಿಲಿಮಿನರಿಯಾಗಿ ಮಾಡ್ಕೊಂಡು ಬಂದಿದ್ದೀವಿ. ಅಂದಾಜು ಒಂದು 20 ಆನೆಗಳನ್ನ ನಾವು ಇದು ಮಾಡ್ಕೊಂಡು ಬಂದಿದ್ದೀವಿ.
ಹ್ಞೂ
ಅದರಲ್ಲಿ ಇನ್ನೊಂದು ಸ್ವಲ್ಪ ಫೈನಲ್ ಮಾಡಿ ಎಲ್ಲ ಮೆಡಿಕಲ್ ರಿಪೋರ್ಟು, ಹೆಲ್ತ್ ರಿಪೋರ್ಟು ಮತ್ತು ಪ್ರೆಗ್ನೆನ್ಸಿ ಟೆಸ್ಟ್ ಎಲ್ಲ ಬಂದಮೇಲೆ ಅಂದಾಜು ಒಂದು 16ರಿಂದ 18 ಆನೆ ಸೆಲೆಕ್ಟ್ ಮಾಡಬೇಕು ಅಂತ ಪ್ರೊಸೆಸ್ಸಲ್ಲಿದೆ.
ಓಕೆ, ಸೊ ಈ ಒಟ್ಟು 20 ಆನೆಗಳು ಏನು ಸೆಲೆಕ್ಟ್ ಮಾಡಿದ್ದೀರಾ, ಇದರಲ್ಲಿ ಆಲ್ರೆಡಿ ದಸರಾದಲ್ಲಿ ಭಾಗವಹಿಸಿದಂಥ ಆನೆಗಳು ಮತ್ತು ಹೊಸ ಆನೆಗಳು ಕೂಡ ಸೇರ್ಪಡೆಯಾಗಿದೆಯಾ ಸರ್?
ಹೌದೌದು,
ಓಕೆ, ಇನ್ನು ಅರ್ಹತೆಗಳು ಅಂತ ಬಂದಾಗ ಈಗ ನೀವು ಹೇಳ್ತಾ ಇರೋ ಹಾಗೆ ಕಳೆದ ಎರಡು ಹಿಂದೆ ದಸರಾದಲ್ಲಿ ನಡೆದಂಥದ್ದು ಲಕ್ಷ್ಮೀ ಆನೆಗೆ.
2ರಿಂದ ವರ್ಷದಲ್ಲಿ. ಹೌದೌದು
ಓಕೆ, ಅದು ಒಂದು ಮೇಜರ್ ಇರೋದ್ರಿಂದ ಪ್ರೆಗ್ನೆನ್ಸಿ ಟೆಸ್ಟನ್ನು ಮಾಡಿ ತದನಂತರ ಕರ್ಕೊಂಡು ಬರುವಂಥದ್ದು. ಇನ್ನು ಮತ್ತೆ ಅದು ಈ ಸೌಂಡ್ಗಳಿಗೆ ಯಾವ ಥರ ತಯಾರಿ ಆಗಿದೆ, ಪಟಾಕಿ ಸಿಡಿಸೋದು ಇದಕ್ಕೆಲ್ಲದಕ್ಕೂ ಅದು ಇರ್ಬೋದಾಗಿರ್ಬೋದು.
ಹೌದು, ಪಟಾಕಿ
ಇದು ಹೊರತಾಗಿ ಮಸ್ತ್ ಇದೆಯಾ ಇಲ್ವಾ ಅನ್ನುವಂಥದ್ದು.
ಮಸ್ತಿಲ್ಲದೆ ಇರೋದು ತುಂಬ ಜಾಸ್ತಿ. ಕೆಲವು ಮಸ್ತಿದ್ರೂ ಚೆನ್ನಾಗಿ ಇದಾಗುತ್ತೆ, ಭಾಗವಹಿಸ್ಲಿಕ್ಕೆ ಅವ್ರ ಇರ್ತದೆ.
ಹಾಂ ಹಾಂ
ಕೆಲವು ತುಂಬ ಅನಾಹುತ ಮಾಡೋಂಥ ಸಂದರ್ಭ ಇರ್ತದಂತ ನಮ್ಮ ಮಾವುತರು ಮತ್ತು ಡಾಕ್ಟ್ರಿಂದ ಒಪಿನಿಯನ್ ತಗೊಂಡು ನಾವು ಅವರು ರೆಸಿಸ್ಟೆಂಟ್ ಆಗಿರ್ತವೆ ಅಂತ ಹೇಳ್ತೇವೆ.
ಓಕೆ.
ಮತ್ತೆ ಬಂದ್ರೂ ಕೆಲವು ಏನೋ ಮಾಡೋದಿಲ್ಲ.
ಹ್ಞೂ ಹ್ಞೂ
ಆ ರೀತಿಯಂಥ ಆನೆಗಳನ್ನೂ ಇದೆ. ಆ್ಯಕ್ಚುಲಿ ಅಭಿಮನ್ಯುನೂ ಮಸ್ತಲ್ಲಿತ್ತು, ಈಗ ಕೊನೆಯ ಹಂತಕ್ಕೆ ಬರ್ತಾ ಇದೆ.
ಹಾಂ
ಆದರೆ ಏನು ಮೋಸ್ಟ್ಲಿ ಪ್ರಾಬ್ಲಮ್ ಆಗಲಿಕ್ಕಿಲ್ಲ ಅದು.
ಓಕೆ, ಸೊ ಒಟ್ಟು ಈ ಎಲ್ಲ ಅರ್ಹತೆ ಗುಣಗಳನ್ನು ನೋಡಿ ಗಮನಿಸಿ ನೀವು ಆ ಒಂದು ಆನೆಗಳನ್ನು ಆಯ್ಕೆ ಮಾಡಿರುವಂಥದ್ದು.
ಹೌದು
ಓಕೆ ಸರ್, ಇನ್ನು ಬಹಳ ಕುತೂಹಲಕಾರಿ ಪ್ರಶ್ನೆ ಏನಂತಂದರೆ, ಎಸ್, ನೀವು ಹೇಳಿದಾಗೆ ಅಭಿಮನ್ಯು ಅನ್ನುವಂಥ ಹೆಸರೇ ಎಲ್ಲರ ಜನರ ಬಾಯಿನಲ್ಲಿರುವಂಥದ್ದು. ಸೊ ಅಭಿಮನ್ಯುಗೆ ಇನ್ನೂ ಅರ್ಹತೆ ಕೂಡ ಇದೆ, ಹಾಗೆ Abhimanyu is a trained elephant.
ಹೌದು
So ಈ ಬಾರಿ ಕೂಡ ಅಂಬಾರಿ ಬರುವಂಥ ಆನೆ ಅಭಿಮನ್ಯುನೇ ಆಗ್ತಾನಾ ಅನ್ನುವಂಥದ್ದು.
ಹೌದು ಹೌದು, ಶೂರ್ ಅದೇನೇ ಆಗುತ್ತೆ.
ಓಕೆ.
ಇನ್ನೂ ಅದೇ ಅದರ ಸಮಬಲವಾಗಿ 3-4 ಆನೆ ಇದೆ.
ಹ್ಞೂ ಹ್ಞೂ
ಭೀಮಾ ಇರ್ಬೋದು, ಮಹೇಂದ್ರ ಇರ್ಬೋದು, ಪ್ರಶಾಂತ್ ಅಂತ ಸುಮಾರು ಎಲ್ಲ ಈಕ್ವಲ್ ಇದೆ.
ಹ್ಞೂ ಹ್ಞೂ
ಆದ್ರೂ ಅಭಿಮನ್ಯುನೂ ಫಿಟ್ ಆ್ಯಂಡ್ ಫೈನ್ ಆಗಿದೆ.
ಹ್ಞೂ
ಅದನ್ನೇ ಈ ಸರಿನೂ ಮೋಸ್ಟ್ ಪ್ರಾಬಬಲಿ ಅದು ನಮ್ಮ ಇನ್ನೊಂದು ಕಮಿಟಿ ಮೀಟಿಂಗ್ ಆಗುತ್ತೆ ನಮ್ಮ ಕನ್ಸರ್ವೇಟರ್ ಅಧ್ಯಕ್ಷತೆಯಲ್ಲಿ ಮತ್ತು PCF ನಮ್ಮ ಎಲ್ಲ ವೈಲ್ಡ್ ಲೈಫ್ DCFಗಳ ಆನೆ ಶಿಬಿರದ DFOಗಳ ಮೀಟಿಂಗ್ ಮಾಡಿ ಇನ್ನೂ ಫರ್ದರ್ ಫೈನಲ್ ಪ್ರಿಪರೇಷನಲ್ಲಿ ಅದನ್ನು ಸೆಲೆಕ್ಟ್ ಮಾಡ್ತೀವಿ ನಾವು.
ಹ್ಞೂ ಓಕೆ. ಓಕೆ. ಇನ್ನು ಭಾಳ ಜನಕ್ಕೆ ಒಂದು ಪ್ರಶ್ನೆ ಏನು ಅಂತಂದರೆ, ಸಕ್ಕರೆ ಬೈಲು ಆನೆ ಶಿಬಿರದಿಂದ ಯಾಕೆ ದಸರಾಗೆ ಆನೆಗಳು ಬರಲ್ಲ ಅನ್ನುವಂಥದ್ದು. ಸೊ ಅದಕ್ಕೆ ಏನಾದ್ರು ಪರ್ಟಿಕ್ಯುಲರ್ ರೀಸನ್ ಇದೆಯಾ, ಅಥವಾ ಅಲ್ಲಿಂದ ಕರ್ಕೊಂಡು ಬರೋದಕ್ಕೆ ಅದಕ್ಕೆ ಟ್ರಾನ್ಸ್ಪೋರ್ಟೇಷನ್ ಕಷ್ಟ ಆಗುತ್ತೆ ಅನ್ನುವಂಥದ್ದು, ಅಥವಾ ಈ ಬಾರಿ ಏನಾದರೂ ಬರ್ತಾ ಇದೆಯಾ ಸರ್?
ಇಲ್ಲ ಇಲ್ಲ, ಆ ರೀತಿ ಏನಿಲ್ಲ. ಅಲ್ಲಿನೂ ಶಿವಮೊಗ್ಗದಲ್ಲೂ ಸಹ ದಸರಾ ಮಾಡೋ ಅಂಥ ಸಂದರ್ಭ ಇರುತ್ತಂತೆ, ಅವರು ನಮಗೆ ಬೇಕಂತ ಕೇಳ್ತಾ ಇದ್ದಾರೆ.
ಹಾಂ
ಮತ್ತು ಕೆಲವು ಟ್ರಾನ್ಸ್ಪೋರ್ಟ್ ಇಲ್ಲೇನೆ ಲಭ್ಯ ಇರೋದ್ರಿಂದ ನಾವು ಬರ್ದಿದ್ವಿ.
ಹಾಂ
ಕೆಲವು ಸ್ವಲ್ಪ ಫೀಮೇಲ್ ಎಲಿಫೆಂಟ್ಸು ಹೆಣ್ಣಾನೆಗಳು ಕಡಿಮೆ ಸಂಖ್ಯೆಯಲ್ಲಿದೆ, ಅದರಿಂದ ಸ್ವಲ್ಪ ತರಲಿಕ್ಕೆ ಬರ್ದಿದ್ವಿ.
ಹ್ಞೂ ಹ್ಞೂ
ಬಟ್ ಅಲ್ಲೇ ಇಲ್ಲಿನೇ ಸಫಿಷಿಯೆಂಟ್ ಆಗಿರೋದ್ರಿಂದ ಅಲ್ಲೇ ತರಕ್ಕೆ ಅವಶ್ಯಕತೆ ಇಲ್ಲ ಅಂತ ನಾವು ನಿರ್ಧರಿಸಿದ್ದೀವಿ.
ಹ್ಞೂ ಓಕೆ ಸರ್, ಯಾವ ಏಜಿಂದ ಆಲ್ಮೋಸ್ಟ್ ಆನೆಗಳು ದಸರಾ ಸೆಲೆಕ್ಷನ್ನಲ್ಲಿ ಬರ್ತಾ ಇರುವಂಥದ್ದು? ಅಂದರೆ ಅತಿ ಕಮ್ಮಿ ವಯಸ್ಸು ಅಂದರೆ ಎಷ್ಟು ವಯಸ್ಸಿಂದ ಬರಬಹುದು ಸರ್ ಸಾಧ್ಯತೆ?
ಆಲ್ಮೋಸ್ಟ್ ಈಗ ಎಕ್ಸಿಸ್ಟಿಂಗ್ ಇರೋ ಪ್ರಕಾರ ಈಗ 15ರಿಂದ ಮಾಡ್ಬೋದು, ಬಟ್ 20ರಿಂದ ಮೇಲೆ ಎಲ್ಲ 20 ವರ್ಷದ ಮೇಲಿಂದ 60-65 ವರ್ಷವರೆಗೂ ನಾವು ತಗೊಂಡು ಬರ್ತಾ ಇದ್ದೀವಿ.
ಓಕೆ ಸರ್, ಇನ್ನು ಕಡೆಯದಾಗಿ ನಾವೆಲ್ಲರೂ it's a huge loss ಅರ್ಜುನನ ಕಳ್ಕೊಂಡಿದ್ದು. And Arjuna was like well ಏನೋ ಪರ್ಫಾರ್ಮ್ಡ್ ಲಾಸ್ಟ್ ದಸರಾದಲ್ಲೆಲ್ಲ ಕೂಡ ನಿಶಾನೆ ಆನೆಯಾಗಿ.
ಹೌದು,
ಸೊ ಈ ಬಾರಿ ಬಹುಶಃ ಆ ಜಾಗವನ್ನು ಯಾವ್ದಾದ್ರು ಒಂದು ಆನೆ ತುಂಬಬಹುದು ಅಂದರೆ ಯಾವುದು ಸಾಧ್ಯತೆಗಳಲ್ಲಿ, not the perfect ಅಂತ ಅಲ್ಲದೆ ಅದು ನಿಶಾನೆ ಆನೆಯ ಕೆಲಸವನ್ನು ಯಾರು ತಗೊಳ್ಳಬಹುದಾಗಿದೆ?
ಅಲ್ಲಿ ತುಂಬ ಅದು ಸುಮಾರು ಆನೆಗಳಿದೆ. ಮಹೇಂದ್ರ ಆಗ್ಬೋದು ಅಥವಾ ಅಭಿಮನ್ಯು, ಧನಂಜಯ, ಇದು ಸುಮಾರಿದೆ ಆನೆಗಳು.
ಹ್ಞೂ ಹ್ಞೂ
ಮಹೇಂದ್ರ ಇದೆ, ಏಕಲವ್ಯ ಅಂತ ಇದೆ, ಹೊಸದಾಗಿ ಏಕಲವ್ಯ ಬರ್ತಾ ಇದೆ, ರೋಹಿತ್ ಅಂತ ಇದೆ.
ಹ್ಞೂ ಓಕೆ.
ಎಲ್ಲ ಒಂದಕ್ಕೊಂದು ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದ್ದಾವೆ, ಒಳ್ಳೆ ಈಕ್ವಲ್ ಇದಾಗಿದೆ ಅವು.
ಹ್ಞೂ ಸೊ ಯಾವುದಾದ್ರೂ ಅದರಲ್ಲಿ ಒಂದು ಸೆಲೆಕ್ಟೆಡ್ ಆಗ್ಬೋದು.
ಅದರ ಯಾವುದಾದ್ರೂ ಒಂದು ಮಾಡ್ತಾರೆ, ಫೈನಲ್ ಸೆಲೆಕ್ಷನ್ ಮಾಡ್ತಾರೆ. ನಾವು ಇನ್ನೂ ಈಗಲೇ ನಾನು ಹೇಳಲಿಕ್ಕಾಗಲ್ಲ, ಎಲ್ಲ ಈಕ್ವಲ್ ಇರೋದ್ರಿಂದ ನಮ್ಮ ಉನ್ನತ ಸಮಿತಿ ತೀರ್ಮಾನ ನಂತರ ಅದನ್ನು ಡಿಸೈಡ್ ಮಾಡ್ತೀವಿ.
ಹಾಂ ಓಕೆ ಓಕೆ. ಯಾವ ಒಂದು ಸಮಯದಷ್ಟರೊಳಗೆ ಫೈನಲ್ ರಿಸಲ್ಟ್ ಬರ್ಬೋದು ಸರ್?
ಈ ಮಂತ್ ಈ ಮಾಹೆ ಎರಡನೇ ವಾರದಲ್ಲಿ ಫೈನಲ್ ಆಗೋ ಚಾನ್ಸಸ್ ಇದೆ.
ಹ್ಞೂ ಹ್ಞೂ ಹ್ಞೂ
ಅದು ಮೋಸ್ಟ್ಲಿ ಆಗಸ್ಟ್ ಮೊದಲನೇ ವಾರ ಅಥವಾ ಎರಡನೇ ವಾರದಲ್ಲಿ ನಾವು ಗಜಪಯಣ ಶುರುವಾಗೋ ಚಾನ್ಸಸ್ ಇದೆ.
ಹ್ಞೂ
2 ಮಂತ್ಸ್ ಯಾವುದು ದಸರಾಕ್ಕೆ ಮುಂಚೆ ಎರಡು ತಿಂಗಳ ಮುಂಚೆನೇ ನಾವು ಗಜಪಯಣ ಶುರುವಾಗುತ್ತೆ.
ಹ್ಞೂ ಹೌದು.
ಅದರಿಂದ ಈ ಮಂತ್ ಎಲ್ಲ ಪ್ರಿಪ್ರೇಷನ್ ಮಾಡಿಕೊಂಡು ನೆಕ್ಸ್ಟ್ ಆಗಸ್ಟ್ ಫಸ್ಟ್ ವೀಕಲ್ಲಿ ಅಥವಾ ಸೆಕೆಂಡ್ ವೀಕಲ್ಲಿ ಗಜಪಯಣ ಆಗುತ್ತೆ.
ಹ್ಞೂ
ಅಲ್ಲಿವರೆಗೆ ನಾವು ಫೈನಲ್ ಮಾಡ್ಕೊಳ್ತಿದ್ದೀವಿ.
ಓಕೆ, ಎಸ್ ಸರ್, ಯಾವ ಹಂತಗಳಲ್ಲಿ ಆನೆಗಳ ಒಂದು ಸೆಲೆಕ್ಷನ್ ಅಂದರೆ ಆ ಸ್ಟೇಜಸ್ ಯಾವ ಥರ ಇರುತ್ತೆ ಸರ್?
ಎಲ್ಲ ಸ್ಟೇಜಸ್ ಆದಮೇಲೆ ನಾವು ಈಗ ದಸರಾಕ್ಕೆ ಗಜಪಯಣಕ್ಕೆ ಫಸ್ಟ್ ಮೊದಲನೇ ಹಂತದಲ್ಲಿ ಒಂದು 9 ಆನೆಯನ್ನು ಕರ್ಕೊಂಡು ಬರ್ತೀವಿ.
ಹೌದು. ಹ್ಞೂ
ನಂತರ ಎರಡನೇ ಥರದಲ್ಲಿ ಒಂದು 5 ಆನೆಗಳನ್ನ ತಗೊಂಡು ಬರ್ತೀವಿ.
ಹೌದು. ಹ್ಞೂ
ಮತ್ತು ಇನ್ನೂ 4 ಆನೆನ ರಿಸರ್ವ್ ಅಂತ ಇಟ್ಕೊಂಡಿರ್ತೀವಿ.
ಓಕೆ.
ಅದು ಹೆಚ್ಚು ಕಡಿಮೆ 14 ಆನೆಯಲ್ಲಿ ಹೆಚ್ಚು ಕಡಿಮೆ ಆದಾಗ ಇನ್ನೂ ಬೇಕು ಅಂತ ಇದಾದ ಅಥವಾ ರಿಪ್ಲೇಸ್ಮೆಂಟ್ ಆಗೋಕೆ ಏನಾದ್ರು ಇಂಜುರಿ ಅಥವಾ ಹೆಲ್ತ್ ಪ್ರಾಬ್ಲಮ್ ಇಶ್ಯೂ ಆದಾಗ ಅದನ್ನು ಸೇರಿಸ್ಕೊಳ್ತೀವಿ.
ಹ್ಞೂ
ಅದನ್ನು
ಸೊ ಈ 4 ಆನೆಗಳು ಓಕೆ, Kind of an extra players ಥರ ರೆಡಿ ಇರ್ತಾರೆ ಅವರು.
ರಿಸರ್ವ್ ಅಂತ
ಬಟ್ ಎಲ್ಲ ಥರ ಅರ್ಹತಾ ಗುಣಗಳು ಅವ್ರಿಗಿರುತ್ತೆ.
ಇರುತ್ತೆ.
ಓಕೆ, ಸೊ ಈ ಮೂರು ಸ್ಟೇಜಸ್ನ ಗಜಪಯಣದಿಂದ ಪ್ರಾರಂಭ ಆಗುವಂಥ 9 ಆನೆಗಳು, ತದನಂತರ 5 ಆನೆ, ಮತ್ತೆ 4 ಆನೆ ಸಿದ್ಧವಾಗಿರ್ತವೆ. ಸೊ ಈಗ ನಿಮ್ಮ ಲಿಸ್ಟ್ನಲ್ಲಿ ಆಲ್ಮೋಸ್ಟ್ ಇಷ್ಟು ಆನೆಗೂ ಕೂಡ ನೀವು ರೆಡಿ ಮಾಡಿ ಇಟ್ಕೊಂಡಿರ್ತೀರ. ಓಕೆ, ದಸರಾಗೆ ಎನಿ ಟೈಮ್ ಯಾವುದೇ ಆದ್ರೂ ಕೂಡ ರಿಪ್ಲೇಸ್ ಮಾಡಬಹುದು ಅಂತ. ಓಕೆ, ಎಸ್, ಕೇಳಿದ್ರಲ್ಲ ಸ್ನೇಹಿತರೆ, ಆಲ್ಮೋಸ್ಟ್ ಆನೆಗಳ ಒಂದು ಸೆಲೆಕ್ಷನ್ ಮತ್ತು ಅದ್ರ ಪ್ರೊಸೀಜರ್ ಮತ್ತು ಯಾವ ಅರ್ಹತೆ ಗುಣಗಳು ಇರಬೇಕು ಆನೆಗಳನ್ನು ದಸರಾಗೆ ಕರೆತರಬೇಕಾದ್ರೆ ಅನ್ನುವಂಥದ್ದು, ಇವೆಲ್ಲವನ್ನು ನಮಗೆ ಏನು ತುಂಬ ಡೀಟೇಲಿಂಗ್ ಆಗಿ ಮಾಹಿತಿಯನ್ನು ಕೊಟ್ಟರು ಶ್ರೀಯುತ ಶರಣಬಸಪ್ಪ ಸರ್. ಹಾಗೆ ಏನಂತಂದರೆ ಮುಂಬರುವ ದಿನಗಳಲ್ಲಿ ಅಫ್ಕೋರ್ಸ್ ನಮ್ಮೆಲ್ಲರ ನೆಚ್ಚಿನ ಅಭಿಮನ್ಯುನೇ ಅಂಬಾರಿ ಆನೆಯಾಗಿ ಬರ್ತಾನೆ ಅನ್ನೋದಾದರೂ ಕೂಡ, ಅದರ ಜೊತೆಗೆ ಇನ್ನು ಬೇರೆ ಬೇರೆ ಕೆಲಸಗಳು ಅಂದರೆ ನಿಶಾನೆ ಆನೆಯಾಗಿ ಯಾವ ಒಂದು ಆನೆ ಬರುತ್ತೆ ಅಥವಾ ಅದರ ಪಕ್ಕ ಇರುವಂಥ ಆನೆಗಳು ಯಾವ ರೀತಿ ಇರ್ತವೆ, ಇವೆಲ್ಲ ಜವಾಬ್ದಾರಿಗಳನ್ನು ಯಾವ ಆನೆಗಳು ಹೊರ್ತವೆ ಅನ್ನೋದನ್ನು ನಾವು ಕಾದು ನೋಡಬೇಕಾಗಿದೆ. ಎಸ್, ನಮಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ನೀಡಿದಂಥ DCF ಆದಂಥ ಶ್ರೀಯುತ ಶರಣಬಸಪ್ಪ ಸರ್ಗೆ ನಮ್ಮ ಇಂಡಿಯನ್ TV ವತಿಯಿಂದ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. Thank you so much sir.
ಧನ್ಯವಾದ.
ಧನ್ಯವಾದಗಳು. ಕೇಳಿದ್ರಲ್ಲ ಸ್ನೇಹಿತರೆ, ಇಷ್ಟೊತ್ತವರೆಗೂ ಭಾಳಷ್ಟು ವಿಚಾರಗಳನ್ನು ನಮಗೆ ತಿಳಿಸ್ಕೊಟ್ರು. ಯಾವೆಲ್ಲ ಆನೆಗಳ ಕ್ಯಾಂಪಿಗೆ ಹೋಗಿದ್ವು ಮತ್ತು ಯಾವೆಲ್ಲ ಆನೆಗಳು ಸೆಲೆಕ್ಟ್ ಆಗೋ ಸಾಧ್ಯತೆಗಳಿದೆ, ಇನ್ನು ಲಿಸ್ಟ್ನಲ್ಲಿ ಎಷ್ಟು ಆನೆಗಳಿದೆ, ಆಲ್ಮೋಸ್ಟ್ 20 ಎಲಿಫೆಂಟ್ಸ್ ಈಗ ಆಲ್ರೆಡಿ ದಸರಾಗೆ ಸೆಲೆಕ್ಟ್ ಆಗಿದೆ. ಅದರ ಒಂದು ಅರ್ಹತಾ ಗುಣಗಳು ಏನಿರುತ್ತೆ ಅದನ್ನು ಗಣನೆಗೆ ತಗೊಂಡು ಅದರಲ್ಲಿ ಫೈನಲ್ ಲಿಸ್ಟ್ ಇನ್ನೇನು ಸ್ವಲ್ಪ ದಿನದಲ್ಲಿ ಗೊತ್ತಾಗುತ್ತೆ. ಸೊ ಹೋಪ್ಫುಲಿ ನಾವೆಲ್ಲರೂ ದಸರಾಗೆ ಕಾಯ್ತಾ ಇದ್ದೀವಿ, ಹಾಗೆ ಆನೆಗಳ ಬರುವಿಕೆಗಾಗಿ ಕಾಯ್ತಾ ಇದ್ದೀವಿ ಅಂತ ಹೇಳ್ತಾ ನಮ್ಮ ಇವತ್ತಿನ ಕಾರ್ಯಕ್ರಮ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ MCVJ Kousalya YouTube channel. And this is MCVJ Kousalya signing off. ನಮಸ್ಕಾರ.